ಯಾವುದೇ ಅನುಮತಿ ಪಡೆಯದೆ ರಾಜಾರೋಷವಾಗಿ ರಸ್ತೆ ಅಗೆದು ವಿದ್ಯುತ್ ಸಂಪರ್ಕ ಕಲ್ಪಿಸ್ತಾ ಇದ್ದ ಘಟನೆ ಆನೇಕಲ್ ಮತ್ತು ಚಂದಾಪುರ ಮುಖ್ಯ ರಸ್ತೆ ಕಮ್ಮಸಂದ್ರ ಗೇಟ್ನಲ್ಲಿ ನಡೆದಿದೆ. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಚಂದಾಪುರ ಆನೇಕಲ್ ಮುಖ್ಯ ರಸ್ತೆಯ ಕಮ್ಮಸಂದ್ರ ಗೇಟ್ನಲ್ಲಿ ಸಂಜೆ ಯಾವುದೇ ಸುರಕ್ಷತೆ ಕ್ರಮಗಳನ್ನು ತೆಗೆದುಕೊಳ್ಳದೆ ರಾಜಾರೋಷವಾಗಿ ವಿದ್ಯುತ್ ಸಂಪರ್ಕವನ್ನ ಮಾಡಲು ಮುಂದಾಗಿದ್ದಾರೆ. ಅದು ಮಾತ್ರವಲ್ಲದೆ ಬಾಲ ಕಾರ್ಮಿಕರನ್ನ ಕೆಲಸಕ್ಕೆ ಕರೆತಂದು ಕೆಲಸ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಲೇಬರ್ ಇನ್ಸ್ಪೆಕ್ಟರ್ ಗಮನಕ್ಕೂ ತರಲಾಗಿದೆ. ಇನ್ನು ಕೆಲಸ ಮಾಡುವವರಿಗೆ ಯಾವುದೇ ಸುರಕ್ಷಿತ ವಸ್ತುಗಳನ್ನಾಗಲಿ ಹಾಗೂ ಕೆಲಸ ಮಾಡುವ ಜಾಗದಲ್ಲಿ ಯಾವುದೇ ರಸ್ತೆ ಸುರಕ್ಷತಾ ಕ್ರಮಗಳನ್ನಾಗಲಿ ವಹಿಸದೆ ಬ್ಯಾರಿಕೇಡ್ ಆಗಲಿ ಹಾಕದೆ ತಮಗಿಷ್ಟ ಬಂದ ರೀತಿಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ. ಇನ್ನು ಪಿಡಬ್ಲ್ಯೂಡಿ ಕಚೇರಿಗೆ ಲಿಖಿತವಾಗಿ ಮನವಿ ಕೊಟ್ಟು ಅದೇ ಅನುಮತಿ ಎಂದು ಮೇಲಧಿಕಾರಿಗಳ ಅನುಮತಿ ಪಡೆದು ಕೆಲಸ ಮಾಡಿದ್ದು ಎಲ್ಲ ಸುಳ್ಳು. ಈ ಬಗ್ಗೆ ಅಧಿಕಾರಿಗಳು ಮಾತ್ರ ಜಾಣ ಕುರುಡುತನದಿಂದ ಇದ್ದಾರೆ. ಕೂಡಲೇ ದೂರಿನನ್ವಯ ರಸ್ತೆಗೆತವನ್ನ ನಿಲ್ಲಿಸಿ ಎದ್ರೋ ಬಿದ್ರೋ ಅಂತ ಮಾಧ್ಯಮ ಕ್ಯಾಮೆರಾಗಳನ್ನು ನೋಡಿದ ಕೂಡಲೇ ಕಾಲ್ಕಿತ್ತಿದ್ದಾರೆ ಬೆಸ್ಕಾಂನವರು. ಇನ್ನು ಈ ಬಗ್ಗೆ ಕೆಆರ್ಡಿಸಿಎಲ್ ಅಧಿಕಾರಿಗಳ ಗಮನಕ್ಕೆ ಬಾರದೆ ಸರ್ವಾಧಿಕಾರಿಯಂತೆ ಜೆಇ ಸುರೇಶ್ ತನಗೆ ಇಷ್ಟ ಬಂದಂತೆ ರಸ್ತೆ ಅಗೆದು ವಿದ್ಯುತ್ ಸಂಪರ್ಕ ಕಲ್ಪಿಸಲು ಮುಂದಾಗಿದ್ದಾರೆ. ಇದರಿಂದ ಜನರ ಪ್ರಾಣದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಕ್ರಮ ಜರುಗಿಸಲಿ ಎಂಬುದೇ ನಮ್ಮ ಆಶಯ. ಈಗಾಗಲೇ ಇಂತಹ ಪ್ರಕರಣಕ್ಕೆ ಬೆಸ್ಕಾಂ ಇಲಾಖೆಗೆ ಇಪ್ಪತ್ತೇಳು ಲಕ್ಷ ದಂಡ ಸಹ ನಮ್ಮ ವಾಹಿನಿ ಹಾಕಿಸಿದ್ದು, ಮರೆಯುವ ಮುಂಚೆ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ.
ನಿಮ್ಮ ಫೋಟೋ ತಗೊಂಡು ಕಳಿಸಿ, ನಿಮ್ಮ ಆಫೀಸಿಂದ ತೆಗ್ಸ್ಕೊಂಡು ಕಳಿಸ್ರಿ ಅದನ್ನ. ಏನಂತ ಕೊಟ್ಟವ್ರೆ ಸರ್? ಏನೋ ಏನಕ್ಕೆ ಬೇಕು ಅಂತ ತಗೊಂಡವ್ರೆ? ಆ ಆ ಹುಡುಗಿ ಇದು ಆ ಹುಡುಗಿಗೆ ಒಂದು ನಂಬರ್ಗೆ ಹಾಕ್ಬಿಟ್ಟು ನಾನು ಒಂದು ನಂಬರ್ ಕಳ್ಸಕ್ಕೆ ಹೇಳಿ ಸರ್. ಆ ಹುಡುಗ ಕಂಪ್ಲೇಂಟ್ ಏನು ಕೊಟ್ಟವ್ರೆ, ಏನು ಇದು ಕೊಟ್ಟವ್ರೆ?
ನನ್ನ ಹೆಸರು ಸುರೇಶ್. ಅವ್ರ ನಂಬರ್ ಕೊಡು, nine double eight six seven.
ಹಾಂ, ಹೇಳಿ. Road ಹಾಕ್ಕೊಂಡು ಹಾಕ್ಕೊಂಡು ಹೋಗ್ತಾವ್ರೆ ಎಲ್ಲ. ಈಗ ಎ ಡಬ್ಲ್ಯೂ ಹತ್ರ ಪರ್ಮಿಷನ್ ತೊಗೊಂಡಿದ್ದೀನಿ ಅಂತ ಕೇಳಿದ್ರು. ಪರ್ಮಿಷನ್ ಕೇಳಿದ್ರು, ಪರ್ಮಿಷನ್ ಇಲ್ಲ ಅಂತಂದರು. ಒಂದು ಅರ್ಜಿ ಕೊಟ್ಬಿಟ್ಟು ಪರ್ಮಿಷನ್ ತೊಗೊಂಡಿದ್ದೀನಿ ಅಂತ ಹೇಳಿದ್ರು. ಈಗ ಎ ಡಬ್ಲ್ಯೂಗೆ ಹೇಳಿದ್ದಕ್ಕೆ ಎಲ್ಲ ಮುಚ್ತವ್ರೆ. ಈಗ ಇದನ್ನೆಲ್ಲ ಇದು ಮಾಡಿದ್ದಕ್ಕೆ ಇವತ್ತು ಹೊಸ ವರ್ಷ, ಹೊಸ ನಾಳೆ ಹೊಸ ವರ್ಷಕ್ಕೆ ಎಲ್ಲ ಗಾಡಿಗಳು ತುಂಬ ಜನ ಓಡಾಡ್ತಾ ಇರ್ತವೆ. ಇಲ್ಲಿ ಬಂದು ಈ ಹಳ್ಳದಲ್ಲಿ ಏನಾನ ಬಿತ್ತರಂದರೆ ನಿಜವಾಗ್ಲೂ ಯಾರು ಗೊತ್ತಾಗದ ಫುಟ್ಪಾತ್ ಪೂರ್ತಿ ಆಗದು ರೋಡ್ಗೆ ಹೋಗಿದ್ದಾರೆ. ನೋಡ್ರಿ ಇಲ್ಲಿ ಎಷ್ಟು ಇದಿದೆ ಅಂತ.
ರೋಡಲ್ಲಿ ಹೋಗಿದ್ದಾರೆ. ನೀಟಾಗಿ ಮಾಡ್ತಿದ್ದೀನಿ, ಬೇಕಾದ್ರೆ ಒಂದ್ಸರಿ ಹೋಗಿ
ಆ ಎ ಡಬ್ಲ್ಯೂ ಎ ಡಬ್ಲ್ಯೂನು ಏನೋ ಸ್ವಲ್ಪ ಜವಾಬ್ದಾರಿನೇ ಇಲ್ಲ.
ಇವತ್ತೆಲ್ಲ ನೀಟಾಗಿ ಮಾಡ್ತೀವಿ.
ನಾ ಅಲ್ಲಿ ಬಾಲ ಕಾರ್ಮಿಕರನ್ನು ಸಮೇತ ಇಟ್ಕೊಂಡಿದ್ದಂಗೆ ಅವರೇ ಇವರು.
ಕಂಪ್ಲೇಂಟ್ ಬಂದರೆ ಇಮಿಡಿಯೇಟಾಗಿ ಮಾಡ್ತೀವಿ. ಯಾಕಂದರೆ ಎಲ್ಲ ಯಾಕಂದ್ರೆ ನಮಗೆ ಪಬ್ಲಿಕ್ ಎಲ್ಲರನ್ನು ನಮಗೆ ಅವೇರ್ನೆಸ್ ಇದೆ.
ಈ ಹುಡುಗ ನೋಡಿ, ತುಂಬ ಸಣ್ಣ ಹುಡುಗ ಆಯ್ತಾ.
ನೋಡಿ, ಸೆಂಟ್ರ್ ರೋಡಲ್ಲಿ ಇವ್ರು ಹಾಕ್ಕೊಂಡು ಜನರ ಜೀವಗಳ ಜೊತೆ ಚೆಲ್ಲಾಟ ಆಡ್ತಾವ್ರೆ.
ಇಲ್ಲ, ಅದಕ್ಕೆ ಕ್ಲೋಸ್ ಮಾಡ್ತಾರೆ.
ಹಾಂ, ಫುಟ್ಪಾತು ಫುಟ್ಪಾತ್ ಎಲ್ಲ ಮೈನ್ ರೋಡಲ್ಲೇ ಹಾಕಿದ್ಬಿಟ್ಟವ್ರೆ. ಫುಟ್ಪಾತೇ ಇಲ್ಲ ಇಲ್ಲಿ, ಮೈನ್ ರೋಡ್ ಇದು.
ಇಲ್ಲೇನೋ ಒಂದು ಲಾರಿ, ದೊಡ್ಡ ಲಾರಿ ಗಾಳಿ ಸ್ವಲ್ಪ ಎತ್ಕೊಂಬಂದು ಮೇಲೆ ಬಂದ್ಬಿಟ್ಟೆ.
ಹಾಂ, ಏನು ಈ ಬೆಸ್ಕಾಮ್ ಅವ್ರ ಅಜಾಗರೂಕತೆನೋ ಇಲ್ಲ ಪಿ ಡಬ್ಲ್ಯೂ ಡಿ ಮೌನನೋ ಏನೋ ಗೊತ್ತಾಗ್ತಾ ಇಲ್ಲ. ಈಗ P W D A W Narayana Swamy ಅವ್ರು ಫೋನ್ ಮಾಡಿದ್ದಕ್ಕೆ ಈಗ ಅದು ಮುಚ್ಚಕ್ಕೆ ಹೇಳ್ತಾ ಇದ್ದಾರೆ. ಅರ್ಜಿ ಕೊಟ್ಟರೆ ಮುಗ್ದೋಯ್ತು, ಪರ್ಮಿಷನ್ ಸಿಗ್ದಂಗೆ ಅನ್ಕೊಂಬಿಟ್ಟವ್ರೆ ಇವರು. ಲೇಬರ್ ನಂಬರ್ ಕೊಡು, ಆ ಲೇಬರ್ ಕಾಂಟ್ಯಾಕ್ಟ್ ನಂಬರ್
ಪರ್ಮಿಷನ್ಗೆ ಲೆಟರ್ ಕೊಟ್ಟಿದ್ದೀವಿ ಸರ್.
ಏನು ಪರ್ಮಿಷನ್ ಲೆಟರ್ ಕೊಡೋದಕ್ಕೂ ಪರ್ಮಿಷನ್ ಕೊಡೋದಕ್ಕೂ ವ್ಯತ್ಯಾಸ ಐತೆ.
ಅವ್ರು ಅರ್ಜೆಂಟ್ ಅಲ್ಲ ಸರ್, ಅರ್ಜೆಂಟ್ ಇರೋದಕ್ಕೆ ನಾವು ಮಾಡ್ತಾ ಇರೋದು ಅಷ್ಟೇ. ಅದು ನಾವೇನು ನಾವೇನಿಲ್ಲ, ಅರ್ಜೆಂಟ್ ಇರೋದಕ್ಕೆ ಮಾಡ್ತಾ ಇರೋದು ಅಷ್ಟೇ.
ಯಾರು ಹೇಳಿ ಅಲ್ಲಿ ಇರ್ಲಿ ಇವ್ರೆ, ಅರ್ಜೆಂಟ್ ನಿಮ್ಮ ಅರ್ಜೆಂಟ್ ಕೊಂಬಿಡಿ, ಯಾಕೆ ಪಬ್ಲಿಕ್ನ ಸಾಯಿಸ್ತೀರಾ?
ಇಲ್ಲ ಇಲ್ಲ ಸರ್, ನಾವು ಅದಕ್ಕೆ ಇಲ್ಲೇ ನಿಂತಿದ್ದೀವಲ್ಲ ಸರ್, ನಿಂತಿದ್ದೀವಲ್ಲ.
ನಿಮ್ಮ ಅರ್ಜಿ ಈಗ ಹೊಸ ವರ್ಷ ಹೊಸ ವರ್ಷ ಏನನ್ನ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಇದೈತಂದ್ರೆ ಏನು ಮಾಡೋದು?
ಆಯ್ತು ಬಿಡಿ ಸರ್, ಇವಾಗ ಕ್ಲೋಸ್ ಮಾಡ್ತೀವಿ.
ಫೋನ್ ಮಾಡಿದ್ರೆ ಮೂರು ದಿನ ಹತ್ತು ದಿನ ಆದ್ರೂ ಈ ಕಡೆ ತಿರುಗಿ ನೋಡಲ್ಲ. ಯಾರಿಗೋ ಒಂದು ಇದಕ್ಕೂ ಕಾಂಟ್ರಾಕ್ಟ್ ನಂಬರ್, ಕಾಂಟ್ರಾಕ್ಟರ್ ಹೆಸರೇನು?
Nine six zero
Nine six six four five
double one three eight
one three eight. ಏನು ಹೆಸರು?
Brijesh ಅಂತ. ಹಲೋ, ಟ್ರಾನ್ಸ್ ಗ್ಲೋಬಲ್, ಟ್ರಾನ್ಸ್ ಗ್ಲೋಬಲ್.
ಹಾಂ, ಟ್ರಾನ್ಸ್ ಗ್ಲೋಬಲ್ಲ
ಅಣ್ಣ, ನೀವು ನಂಬರ್ ಕೊಟ್ಟಿದ್ದು ಇವ್ರದ್ದು ಅಲ್ಲಿ ಪರ್ಸನಲ್ ಹೋದ ಇವ್ರ ನಂಬರ್ ಅದು.
ಫಾರ್ಚುನಲ್ಲಿ ಹೋದಲ್ಲ. ಪ್ರಸಾದ್ ಅದನ್ನು ಕೊಟ್ಬಿಡ್ರಾ?
ಹಾಂ, ಇಲ್ಲ, ಪ್ರಸನ್ನ ಇಲ್ಲ ಇಲ್ಲ ಪ್ರಸನ್ನ ಅವ್ರು
ಹಾಂ, ಪ್ರಸಾದ್ ನಂಬರ್ ಕೊಡು.
ಹೇಳ್ರಿ ಅವ್ರ ನಂಬರ್.
ಪ್ರಸನ್ನ ಅವ್ರದ್ದು ಇಲ್ಲ ನಂಬರು. ಇದೇ ಇದೇ ನಂಬರ್ ಇದ್ದಿದ್ದು. ಅದೇ ಈ ನಂಬರಲ್ಲಿ ಎತ್ತಿದ್ದು ಅವರು.
ಅಲ್ಲ, ಈಗ ಎಲ್ಲಿ?
ವರದಿ Anand Kumar, K ninety nine Kannada news channel, Anekal.